ಕಾದಂಬರಿ ಹಂಸಗೀತೆ, ಲೇಖಕರು ತರಾಸು. ಚಿತ್ರದುರ್ಗದಲ್ಲಿ ಇಪ್ಪತ್ತ ನಾಲ್ಕು ಗಂಟೆಯ ಕಾಲವೂ ನಡೆಯುವ ಸಂಸ್ಥೆ ಎಂದರೆ ನಮ್ಮ ಕ್ಲಬ್ ಒಂದೇ. ಬರುವವರು ಬರುತ್ತಿರುತ್ತಾರೆ, ಹೋಗುವವರು ಹೋಗುತ್ತಿರುತ್ತಾರೆ. ಆದರೆ ಟೆನಿಸನ್ ಕವಿಯ ಜರಿಯಂತೆ ಇಸ್ಪೀಟಾಟ ಮಾತ್ರ ಸದಾ ನಡೆದಿರುತ್ತದೆ. ಇಸ್ಪೀಟಾಟ ಅಲ್ಲಿ ಬರುವ ಕೆಲವರಿಗೆ ಹೊತ್ತು ಕಳೆಯುವ ಸಾಧನವಾದರೆ ಎಷ್ಟೋ ಜನಕ್ಕೆ ಜೀವನೋಪಾಯಕ್ಕೆ ದಾರಿ. ಆಟದ ಶುದ್ಧ ಥ್ರಿಲ್ಗಾಗಿ ಆಡುವ ಕಲಾವಿದರೂ ಉಂಟು. ಅವರಿಗೆ ಸೋಲು ಗೆಲುವು ಮುಖ್ಯವಲ್ಲ. ಗೆಲ್ಲಬೇಕೆಂದು ಎರಡಾಣೆ ನಾಲ್ಕಾಣೆ ಆಸೆಗೆ ಕೆಟ್ಟ ಆಟ ಆಡುವುದಿಲ್ಲ. ತಾವು ಸೋತರೂ ಆಟ ಕೆಡಿಸುವುದಿಲ್ಲ. ಹಾಗೆ ದುಡ್ಡಿಗಾಗಿ ಆಡುವವರನ್ನು ಕಂಡರೆ ಈ ಜನಕ್ಕೆ ಇನ್ನಿಲ್ಲದಷ್ಟು ತಾತ್ಸಾರ. ಸಾಧಾರಣವಾಗಿ ಈ ಬಗೆಯ ಜನ ಹಣಕ್ಕಾಗಿ ಆಟವಾಡುವವರೊಂದಿಗೆ ಕಲೆಯುವುದಿಲ್ಲ. ತಮ್ಮ ಜಾತಿಯ ಜನ ಬರುವವರೆಗೂ ಕಾದು ಕುಳಿತಿರುತ್ತಾರೆ. ಯಾರೂ ಬರದೆ ಹೋದರೆ ಬೇರೆಯವರಿಗೆ ಆಟದ ರೀತಿ ನೀತಿಗಳನ್ನು ತಿಳಿಸುತ್ತಾ ಹೊತ್ತು ಕಳೆದು ಮನೆಗೆ ಹಿಂದಿರುಗುತ್ತಾರೆ. ಇದು ನಮ್ಮ ಕ್ಲಬ್ಬಿನಲ್ಲಿ ಕಲೆಯುವ ಎರಡು ಬಗೆಯ ಆಟಗಾರರು. ಮೂರನೆಯ ಜಾತಿಯೂ ಒಂದುಂಟು. ಅವರಿಗೆ ಆಟ ಗೊತ್ತಿಲ್ಲ, ಆಡಬೇಕೆಂಬ ಚಪಲವೂ ಇಲ್ಲ. ಆಡು ಆಟವಾಡುವವರು ಆಡುತ್ತಿದ್ದರೆ ಅವರ ಸಂಭಾಷಣೆ ಕೇಳುತ್ತಾ ಅಲ್ಲಿ ಜನಿಸುವ ಈರ್ಷೆ, ಕ್ರೋಧ, ಸ್ಪರ್ಧೆ, ಹರ್ಷ, ನಿರಾಸೆಗಳ ಭಾವಸಂಗ್ರಾಮವನ್ನು ನೋಡುತ್ತಾ ಬೇಕೆನಿಸಿದಷ್ಟು ಹೊತ್ತು ಕೂತಿದ್ದು ಸಾಕಾದಾಗ ಎದ್ದು ಹೋಗುತ್ತಾರೆ. ಇಂತಹ ನಿರೀಕ್ಷಕರ ಗುಂಪಿಗೆ ಸೇರಿದವನು ನಾನು. ಕಳವರೆಂದರೇನು, ನೈಲಾ ಎಂದರೇನು ಎಂದು ತಿಳಿಯದ ನನಗೆ ದಿನವೂ ಕ್ಲಬ್ಬಿಗೆ ಹೋಗಲು ಇದ್ದ ಬಲವಾದ ಆಕರ್ಷಣೆ ಎಂದರೆ ಲಾಯರು ರಾಘವೇಂದ್ರ ರಾಯರು. ರಾಯರು ದಿನವೂ ಕೋರ್ಟಿಗೆ ಹೋಗುವುದನ್ನಾದರೂ ತಪ್ಪಿಸಿಯಾರು, ಕ್ಲಬ್ಬಿಗೆ ಹಾಜರಿ ಹಾಕುವುದನ್ನು ಮಾತ್ರ ತಪ್ಪಿಸುತ್ತಿರಲಿಲ್ಲ. ಇಸ್ಪೇಟು ಅವರಿಗೆ ಬರೀ ಹವ್ಯಾಸವಾಗದೆ ಜೀವನದ ಹಾಸುಹೊಕ್ಕಿನಲ್ಲಿ ಒಂದಾಗಿತ್ತು. ರಾಯರು ಬೇರೆಲ್ಲೂ ಸಿಗದಿದ್ದರೂ ಸಂಜೆಗೆ ಕ್ಲಬ್ಬಿನಲ್ಲಿ ಸಿಕ್ಕೇ ಸಿಗುತ್ತಾರೆಂಬ ವಿಷಯ ಎಲ್ಲರಿಗೂ ಗೊತ್ತು. ಎಷ್ಟೋ ವೇಳೆ ಅವರ ಕಕ್ಷಿಗಾರರು ಅವರನ್ನು ಹುಡುಕಿಕೊಂಡು ಕ್ಲಬ್ಬಿಗೇ ಬಂದು ಆ ದಿನದ ಆಟದ ಖರ್ಚನ್ನು ಒಪ್ಪಿಸಿ ಹೋದುದೂ ಉಂಟು. ನಾನು ಕ್ಲಬ್ಬಿಗೆ ಹೋಗುತ್ತಿದ್ದುದು ಬೇರೆಲ್ಲೂ ಸಿಗದ ರಾಯರು ಖಂಡಿತವಾಗಿಯೂ ಅಲ್ಲಿ ಸಿಕ್ಕೇ ಸಿಗುತ್ತಾರೆಂದು. ಚಿತ್ರದುರ್ಗದ ಬೆಟ್ಟ, ಅದರ ಮೇಲಿನ ಹತ್ತಾರು ಬತೇರಿಗಳು, ಕೋಟೆ, ದೇವಾಲಯಗಳು, ಅಲ್ಲಲ್ಲಿ ಒರಗಿದ ಬೇರಾರಿಗೂ ಬೇಡಾದ ಕಸವಾದ ಶಾಸನಗಳು ಇವು ನನ್ನನ್ನೂ ರಾಯರನ್ನೂ ಬೆಸೆದ ಸ್ನೇಹದ ಕೊಂಡಿ. ರಾಯರಿಗೆ ಇಸ್ಪೇಟಿನಷ್ಟೇ ಉತ್ಸಾಹ ಚಿತ್ರದುರ್ಗದ ಇತಿಹಾಸದಲ್ಲಿ ಇತಿಹಾಸದಲ್ಲಿ.
ಉಹುಂ, ಇಸ್ಪೀಟಿಗಿಂತ ಹೆಚ್ಚು ಉತ್ಸಾಹ ಇತಿಹಾಸವೆಂದರೆ. ಚಿತ್ರದುರ್ಗದ ಕೋಟೆಯಲ್ಲಿ ಅವರ ಹಸ್ತಸ್ಪರ್ಶದಿಂದ ಪುಳಕಿತವಾಗದ ಕಲ್ಲು ಒಂದೂ ಇಲ್ಲ. ಬೇರೆಯವರ ಪಾಲಿಗೆ ಮೂಕಶಿಲೆಯಾದ ಒಂದೊಂದು ಬೋಳುಕಲ್ಲು ರಾಯರಿಗೆ ತಮ್ಮ ಕಥೆಯನ್ನುಸುರಿ ನಿಟ್ಟುಸಿರಿಡುತ್ತವೆ. ನಾನು ಭೀಮ ಹಿಡಿಂಬಾಸುರರ ಕಾಳಗದ ಕಣವಾಗಿದ್ದ ಕಲ್ಲು, ಈಗ ನೋಡು ನನ್ನ ಗತಿ ಎಂದು ಒಂದು ಕಲ್ಲು ಕಂಬನಿಗೆರೆದರೆ, ಇನ್ನೊಂದು ನಾನು ಭರಮಣ್ಣ ನಾಯಕ ತನ್ನ ಬಿಚ್ಚುಗತ್ತಿಯನ್ನು ಮಸೆದ ಶಿಲೆ, ಈಗ ಸೌದೆ ಕಡಿಯುವವರ ಕೊಡಲಿಯ ಮಸೆಗಲ್ಲಾಗಿದ್ದೇನೆ ಎಂದು ನಿಟ್ಟುಸಿರಿಡುತ್ತದೆ. ಮೂಕರಾಗಿ ನಿಂತು ರಾಯರು ಒಂದೊಂದು ಶಿಲೆಯ ಹೃದಯ ವೇದನೆಯನ್ನು ಕಣ್ಣೀರಿಡುತ್ತಾ ಆಲಿಸುತ್ತಾರೆ. ಬೆಟ್ಟದ ಒಂದೊಂದು ಕಲ್ಲು ಚಿತ್ರದುರ್ಗದ ವೀರ ಇತಿಹಾಸದ ಒಂದೊಂದು ಅಧ್ಯಾಯ ಅವರ ದೃಷ್ಟಿಯಲ್ಲಿ. ಊರಲ್ಲಿ ರಾಯರು ಇಲ್ಲವಾಗಿದ್ದರೆ ಕೋಟೆಯ ಕಲ್ಲುಗಳು ಎಷ್ಟು ಮನೆಗಳ ಬುನಾದಿಗಳಾಗಿ ಕೊಳೆಯಬೇಕಾಗಿತ್ತೋ ಏನೋ. ರಾಯರಿಂದಾಗಿ ಅವು ಇನ್ನೂ ಬಯಲ ಬಿಸಿಲನ್ನುಂಡು ಬಾಳುತ್ತಿವೆ. ಕೋಟೆಯಲ್ಲಾಗಲಿ, ಚಿತ್ರದುರ್ಗದ ಸುತ್ತಮುತ್ತಲ ಪ್ರದೇಶದಲ್ಲಾಗಲಿ ಅವರು ನೋಡದೇ ಇರುವ ಸ್ಥಳ ಒಂದೂ ಇಲ್ಲ. ಎಲ್ಲಾದರೂ ಒಂದು ಹೊಸ ಶಾಸನವೋ ಶಿಲಾವಿಗ್ರಹವೋ ಕಣ್ಣಿಗೆ ಬಿದ್ದಿತೆಂಬ ಸುದ್ದಿ ಕೇಳಿದರೆ ಉರಿಬಿಸಿಲಾಗಲಿ ಸುರಿಮಳೆಯಾಗಲಿ ಹತ್ತಾರು ಮೈಲಿ ನಡೆಯಬೇಕಾಗಲಿ ತಮ್ಮ ಸ್ಥೂಲಕಾಯದ ಕೊರಗನ್ನೂ ಲೆಕ್ಕಿಸದೆ ನಡೆಯುತ್ತಾರೆ. ಅಷ್ಟೇ ಉತ್ಸಾಹ ಹೊರಗಿನಿಂದ ಬಂದವರಿಗೆ ಚಿತ್ರದುರ್ಗದ ಇತಿಹಾಸವನ್ನು ಹೇಳುವಾಗ, ಅಲ್ಲಿನ ಐತಿಹಾಸಿಕ ಸ್ಥಳಗಳನ್ನು ತೋರುವಾಗ. ನಡುರಾತ್ರಿಯಾದರೂ ಬೆಟ್ಟದ ತುದಿಯೇರಲು ಸಿದ್ಧ. ಈ ಉತ್ಸಾಹದಿಂದಾಗಿಯೇ ರಾಯರು ಅಲ್ಲಿ ಇಲ್ಲಿ ಕಾಡಿ ಬೇಡಿ ಚಿತ್ರದುರ್ಗದ ಇತಿಹಾಸಕ್ಕೆ ಸಂಬಂಧಿಸಿದ ಕಡತಗಳು, ತಾಳೆಯೋಲೆ ಗ್ರಂಥಗಳು, ಶಾಸನಗಳು, ನಾಣ್ಯಗಳು ಮೊದಲಾದವುಗಳನ್ನು ಶೇಖರಿಸಿದ್ದಾರೆ. ಪಾಳೆಯಗಾರರ ಮನೆತನದವರ ಬಳಿ ಇದ್ದ ಹಳೆಯ ಕಾಲದ ಕತ್ತಿ, ಕವಚ, ಒಂದೆರಡು ತೈಲ ಚಿತ್ರಗಳ ಫೋಟೋ ತೆಗೆಸಿಟ್ಟುಕೊಂಡಿದ್ದಾರೆ. ಹತ್ತಾರು ವರ್ಷಗಳ ಶ್ರಮದ ಫಲವಾಗಿ ಇಂದವರ ಮನೆಯೊಂದು ಸಣ್ಣ ಪ್ರಾಚ್ಯವಸ್ತು ಸಂಗ್ರಹಾಲಯವಾಗಿದೆ. ರಾಯರ ಈ ಇತಿಹಾಸಾಭಿಮಾನ ಸಾಂಕ್ರಾಮಿಕವಾದುದು. ತಮಗೆ ಪರಿಚಿತರಾದ ಪ್ರತಿಯೊಬ್ಬರಲ್ಲೂ ತಮ್ಮ ಉತ್ಸಾಹವನ್ನು ಬೆಳೆಸುತ್ತಾರೆ. ಹಾಡು ಬಲ್ಲವರಾಗಿದ್ದರೆ ಅವರಿಂದ ತಾವು ಸಂಗ್ರಹಿಸಿದ ಚಿತ್ರದುರ್ಗದ ಪಾಳೆಗಾರರಿಗೆ ಸಂಬಂಧಿಸಿದ ಲಾವಣಿಗಳನ್ನೂ ಹಾಡಿಸುತ್ತಾರೆ. ಚಿತ್ರ ಬರೆಯಬಲ್ಲವರಿಂದ ಕೋಟೆಯ ಚಿತ್ರ ಬರೆಸುತ್ತಾರೆ. ಕತೆ ಬರೆಯುವವರಾದರೆ ಚಿತ್ರದುರ್ಗದ ಇತಿಹಾಸದ ಬಗ್ಗೆ ಕತೆ ಬರೆಸುತ್ತಾರೆ. ಇನ್ನೇನೂ ಇಲ್ಲದೆ ಲಕ್ಷಣವಾಗಿ ಗುಂಡಗೆ ಅಕ್ಷರ ಬರೆಯುವ ಶಕ್ತಿ ಇದ್ದವನಿಂದ ತಮ್ಮ ಲೇಖನದ ಪ್ರತಿಯನ್ನಾದರೂ ಮಾಡಿಸುತ್ತಾರೆ. ಯಾರನ್ನೂ ಬಿಡುವುದಿಲ್ಲ. ಅವರ ಸರಳ, ಸಹಜ ಆತ್ಮೀಯತೆಗೆ ಮಾರು ಹೋಗದವರೊಬ್ಬರೂ ಇಲ್ಲ.
ಮೊದಮೊದಲು ರಾಯರ ಈ ಅಭಿಮಾನವನ್ನು ಕಂಡು ನಗದವರು ಇಲ್ಲದೆ ಹೋಗಲಿಲ್ಲ ಊರಿನಲ್ಲಿ. ಆದರೂ ಈಗೀಗ ಗೋಲ್ಡ್ ಸ್ಮಿತ್ ಕವಿಯ ಹಾಳು ಹಳ್ಳಿ ಎಂಬ ಕವನದಲ್ಲಿ ಚರ್ಚಿನ ಪಾದ್ರಿಯೊಬ್ಬರ ವರ್ಣನೆ ಬರುತ್ತದೆ. ಅವರನ್ನು ಕಂಡು ನಕ್ಕು ಅಣಕವಾಡಬೇಕೆಂದು ಬಂದ ಜನ ಕಡೆಗೆ ಮಣಿದು ಪ್ರಾರ್ಥನೆ ಸಲ್ಲಿಸಿ ಹೋಗುತ್ತಿದ್ದಾರಂತೆ. ಮೊದಮೊದಲು ರಾಯರನ್ನು ಕಂಡು ನಕ್ಕವರ ಪಾಡೂ ಈಗ ಹಾಗೇ ಆಗಿದೆ. ರಾಯರು, ಅವರ ಸ್ಥೂಲಕಾಯ, ಸದಾ ಮೈಮೇಲಿರುವ ಕಪ್ಪು ನಿಲುವಂಗಿ, ಮೂಗಿನ ತುದಿಯ ಸಿಂಹಾಸನದ ಮೇಲೆ ವಿರಾಜಿಸುವ ಬೆಳ್ಳಿಕಟ್ಟಿನ ಕನ್ನಡಕ, ದಪ್ಪನಾದ ಕೋಲು, ಒಂದೊಂದು ಬೆಟ್ಟದ ಮೇಲೆ ನಿಂತ ಬುರುಜು ಬತೇರಿಗಳಂತೆ ಚಿತ್ರದುರ್ಗದ ಜನಕ್ಕೆ ಪ್ರೀತಿಪಾತ್ರವಾಗಿವೆ, ನಿತ್ಯ ನೋಟವಾಗಿದೆ. ರಾಯರದು ಕೊಂಚ ಸಿಡುಕಿನ ಸ್ವಭಾವ, ಚುರುಕಾದ ನಾಲಿಗೆ, ಗಂಟು ಮೋರೆ, ದೇವರು ಕೊಟ್ಟ ವರ. ಮನಸ್ಸಿಗೆ ಬೇಸರವಾದಾಗ ತಟಕ್ಕನೆ ಆಡಿಬಿಡುತ್ತಾರೆ. ಆದರೆ ಮರುಗಳಿಗೆಯೇ ಸ್ನೇಹದ ಮೋಡಿ. ಇದರಿಂದಾಗಿ ಕೆಲಕಾಲ ರಾಯರಿಂದ ದೂರವಾದವರು ಮರುದಿನವೇ ಮಿತ್ರರಾಗುತ್ತಾರೆ. ಅವರ ಸ್ವಭಾವ ತಿಳಿದವರು ಸಿಟ್ಟಾಗುವ ತೊಂದರೆಯನ್ನೇ ತೆಗೆದುಕೊಳ್ಳುವುದಿಲ್ಲ. ಅವರ ಪರಿಚಯ ಬೆಳೆದ ನಂತರ ನನಗೂ ಅದರ ಅನುಭವವಾಗಿತ್ತು. ರಾಯರಿಗೂ ನನಗೂ ಮಿತ್ರತ್ವ ಬೆಳೆದದ್ದು ನಾನು ಅವರ ಆಪ್ತ ಮಿತ್ರರ ಮಗನೆಂಬ ಅಭಿಮಾನದ ಆಸ್ತಿಭಾರದ ಮೇಲೆ. ಈ ಅಭಿಮಾನವೇ ಅವರು ನನ್ನನ್ನು ಚಿತ್ರದುರ್ಗದ ಇತಿಹಾಸವನ್ನು ಕಲಿಸಲು ಕಾರಣವಾಯಿತು. ಅವರ ಉತ್ಸಾಹ ಸಾಂಕ್ರಾಮಿಕ ಎಂದು ನಾನು ಮೊದಲೇ ಹೇಳಿಲ್ಲವೇ? ಅದಕ್ಕೆ ನಾನೂ ಬಲಿಯಾದೆ. ನಾನು ದೊಡ್ಡವನಾದ ಮೇಲೆ ನನ್ನಲ್ಲಿ ಕತೆ ಹೆಣೆಯುವ ಶಕ್ತಿ ಇದೆಯೆಂದು ಗೊತ್ತಾದ ಮೇಲೆ ರಾಯರಿಗೆ ನನ್ನಲ್ಲಿ ಅಭಿಮಾನ ಮತ್ತಷ್ಟು ಬೆಳೆದಾಗ ಬೆಳೆದು ಆಗಾಗ, ಏನು ಬರೀ ಕಾಗಮ್ಮ ಗುಬ್ಬ ಗುಬ್ಬಕ್ಕನ ಕತೆ ಗೀಚ್ತೀಯಾ, ಚಿತ್ರದುರ್ಗದ ಮೇಲೊಂದು ಕಾದಂಬರಿ ಬರಿ ಎನ್ನುತ್ತಿದ್ದರು. ಸೋಮಾರಿ, ಬರೆಯುವುದಿಲ್ಲ ಎಂದು ರೇಗುತ್ತಿದ್ದರು. ಎಷ್ಟೋ ವೇಳೆ ನಾನು ಬರೆದ ಕತೆಯನ್ನು ಉತ್ಸಾಹದಿಂದ ತೆಗೆದುಕೊಂಡು ಹೋಗಿ ತೋರಿಸಿದರೆ, ಇದನ್ನೇನು ಮಾಡಬೇಕು, ಬಾವುಟದ ಬತೇರಿ ಮೇಲೆ ನಿಂತು ಗಾಳೀಲಿ ತೂರಿಬಿಡು, ಇರಲಿಲ್ಲ ಸಾಯಲಿಲ್ಲ, ಅಂಥವರ ಕತೆಯಿಂದ ಯಾರಿಗೇನು ಉಪಯೋಗ ಎಂದು ನನ್ನ ಉಕ್ಕುವ ಉತ್ಸಾಹದ ಮೇಲೆ ತಣ್ಣೀರೆರಚುತ್ತಿದ್ದರು. ಆದರೂ ನಾನು ಬರೆದುದನ್ನು ಅವರು ಓದದೇ ಇರುತ್ತಿರಲಿಲ್ಲ. ಅದು ನನಗೂ ಗೊತ್ತು. ಆದರೂ ನಾನು ಸಿಟ್ಟಾಗುವ ಶಾಸ್ತ್ರ ಮಾಡಿ ಬರುತ್ತಿದ್ದೆ. ನಾನು ಚಿತ್ರದುರ್ಗದ ಮೇಲೆ ಅದುವರೆಗೂ ಏನನ್ನೂ ಬರೆಯದೆ ಅವರ ಬಯಕೆಯನ್ನೂ ಬರಡಾಗಿಸಿದ್ದರೂ ಇಂದಲ್ಲ ನಾಳೆ ಬರೆದಾನು ಎಂಬ ಭರವಸೆ ಇರಬೇಕು ಅವರಿಗೆ. ನಾನು ಸಿಟ್ಟಾಗಿ ಹೋದರೆ ಅವರೇ ಮರುದಿನ ಬಂದು ನಾರಾಯಣಪ್ಪನ ಹೋಟೆಲ ದೋಸೆಯ ರುಚಿಯಲ್ಲಿ ಹಿಂದಿನ ದಿನದ ಕಹಿ ಮರೆಸುತ್ತಿದ್ದರು. ನಾನು ಚಿತ್ರದುರ್ಗದ ಮೇಲೆ ಕತೆ ಬರೆಯದಿದ್ದರೂ ಅದರ ಬಗ್ಗೆ ಅಪಾರ ಅಭಿಮಾನವಿತ್ತು. ಅದರ ನೂರಾರು ಕತೆಗಳನ್ನು ರಾಯರ ಬಾಯಿಂದ ಕೇಳಲು ಬೇಕಾದ ಬೆಲೆ ಕೊಡಲು ಸಿದ್ಧನಿದ್ದೆ ಎಂತಲೇ ಪ್ರತಿದಿನವೂ ಸಂಜೆ ರಾಯರನ್ನು ನೋಡಲು ಕ್ಲಬ್ಬಿಗೆ ಹೋಗುತ್ತಿದ್ದೆ.
ಆ ದಿನ ಕ್ಲಬ್ಬಿಗೆ ಹೋಗಲು ಬೇರೇನೋ ಕೆಲಸವಿದ್ದುದರಿಂದ ದಿನಕ್ಕಿಂತ ಕೊಂಚ ತಡವಾಯಿತು. ದಿನವೂ ಹೋದಾಗ ಇಸ್ಪೇಟಾಟದಲ್ಲಿ ತಲ್ಲೀನರಾಗಿದ್ದು ಹತ್ತಾರು ನಿಮಿಷಗಳ ನಂತರ ಎಚ್ಚರಾಗಿ ನೋಡಿ, ಓ ಬಂದೆಯಾ, ಕೂತ್ಕೋ, ಬೆಸ್ತಿನಾಟ ಮುಗಿಸಿ ಎದ್ದು ಬಿಡುತ್ತೇನೆ ಎಂದು ಹೇಳಿ ಮತ್ತೆ ಆಟದಲ್ಲಿ ಮಗ್ನರಾಗುತ್ತಿದ್ದ ಲಾಯರು ಆ ದಿನ ನನ್ನನ್ನೇ ಕಾದು ಕುಳಿತಂತಿತ್ತು. ನಾನು ಕಣ್ಣಿಗೆ ಬಿದ್ದ ಕೂಡಲೇ, ಏನಯ್ಯ ಮಹಾಸಾಹಿತಿ, ಈಗ ಬಿಡುವಾಯ್ತೆ ಬರಲಿಕ್ಕೆ ಎಂದರು. ಅವರ ಬಿರ್ಸಾದ ಮಾತಿನ ರೀತಿಯಲ್ಲಿ ಏನೋ ಉತ್ಸಾಹ ತುಳುಕುತ್ತಿತ್ತು. ಮನೆಯಲ್ಲೇನೋ ಕೆಲಸವಿತ್ತು, ಅದಕ್ಕೆ ತಡವಾಯಿತು. ಮನೆ ಕೆಲಸ? ನೀನು ಮನೆ ಕೆಲಸ ಮಾಡ್ತೀಯೇನು? ಪರವಾಗಿಲ್ಲ, ಏನೋ ಬರೆಯುತ್ತಾ ಪ್ರಪಂಚವನ್ನೇ ಮರೆತೇನು ಎಂದು ಮರೆತು ಬಿಟ್ಟಿಯೇನೋ ಎಂದಿದ್ದೆ. ಹೋಗಲಿ, ಈಗಲಾದರೂ ಬಿಡುವಾಗಿದೆಯಾ ತಾನೇ? ಬಿಡುವೆ? ಏನಾದರೂ ಕೆಲಸವಿತ್ತೇನು? ಇದೆ, ನಡಿ ನಮ್ಮ ಮನೆಗೆ ಹೋಗೋಣ. ಏನು ಸಮಾಚಾರ ರಾಯರೇ? ಇಲ್ಲೇನು ಕೇಳಬೇಡ, ಒಂದು ವಿಶೇಷ ಪತ್ತೆಯಾಗಿದೆ, ಮನೆಯಲ್ಲೇ ಹೇಳ್ತೀನಿ ಎಂದವರೇ ನನಗೆ ಪ್ರತ್ಯುತ್ತರ ಕೊಡಲು ಅವಕಾಶ ಕೊಡದೆ ತಮ್ಮ ಬೆತ್ತವನ್ನು ಹಿಡಿದು ಹೊರಟೇ ಬಿಟ್ಟರು. ದಾರಿಯಲ್ಲಿ ಹೋಗುವಾಗ ಏನು ಸಮಾಚಾರವೆಂದು ತಿಳಿಯಲು ಪ್ರಯತ್ನಿಸಿದೆ, ಆದರೆ ಏನೂ ಹೊರಬರಲಿಲ್ಲ. ರಾಯರು ಮೊದಲು ದೀಪಾವಳಿಗೆ ಅತ್ತೆಯ ಮನೆಗೆ ಹೋಗುವ ಅಳಿಯನ ಉತ್ಸಾಹದಿಂದ ಹೆಜ್ಜೆ ಹಾಕುತ್ತಿದ್ದರು. ನನ್ನ ಪ್ರಶ್ನೆಯತ್ತ ಲಕ್ಷ್ಯವಾಗಲಿ ಅದಕ್ಕೆ ಉತ್ತರ ಕೊಡಬೇಕೆಂಬ ಮನಸ್ಸಾಗಲಿ ಅವರಿಗೆ ಇದ್ದಂತಿರಲಿಲ್ಲ. ತಮ್ಮ ಪಾಡಿಗೆ ತಾವು ಏನೋ ಯೋಚಿಸುತ್ತಾ ಅದಕ್ಕೆ ಸಾಧನವೆಂಬಂತೆ ಸಣ್ಣ ಧ್ವನಿಯಲ್ಲಿ ಏನೋ ಹಾಡುತ್ತಾ ಕುರುಕುತ್ತಾ ನಡೆಯುತ್ತಿದ್ದರು. ಅಂಥ ಸ್ಥಿತಿಯಲ್ಲಿ ಅವರನ್ನು ಪ್ರಶ್ನಿಸಿ ಉತ್ತರ ಪಡೆಯಲೆತ್ನಿಸುವುದು ವ್ಯರ್ಥವೆಂದು ಹಿಂದಿನ ಅನುಭವಗಳಿಂದ ಅರಿತ ನಾನು ಮತ್ತೆ ಅವರನ್ನು ಪ್ರಶ್ನಿಸದೆ ಏನು ವಿಶೇಷವಿರಬಹುದೆಂದು ಚಿಂತಿಸುತ್ತಾ ಮೌನವಾಗಿ ಹಿಂಬಾಲಿಸಿದೆ.